Chincholi ಪಟ್ಟಣದ ಚಂದಾಪುರ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಆವರಣದಲ್ಲಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಕಲಬುರಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶ್ವಾನ ಪ್ರದರ್ಶನ ಮನ ಸೆಳೆಯುವಂತೆ ಮಾಡಿತು. ಶ್ವಾನ ಪ್ರದರ್ಶನದಲ್ಲಿ ಒಟ್ಟು ಎಂಬತ್ತೈದು ಶ್ವಾನಗಳು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಪ್ರಮುಖವಾಗಿ Mudhol hound, Chow Chow, golden retriever, Shih Tzu, Siberian husky, Rottweiler, fox terrier ಜಾತಿಯ ಶ್ವಾನಗಳು ಇದ್ದವು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿರಾಜುದ್ದೀನ್ ಅವಟಿ, ಉಪನಿರ್ದೇಶಕರು, ಆಡಳಿತ ಪಶುಪಾಲನಾ ಕೇಂದ್ರ ಕಲಬುರಗಿ, ಡಾಕ್ಟರ್ ಧನರಾಜ್ ಬೊಮ್ಮ, ತಾಲೂಕು ನಿರ್ದೇಶಕರು, ಆಡಳಿತ ಪಶುಪಾಲನಾ ತೀರ್ಪುಗಾರರಾಗಿ ಡಾಕ್ಟರ್ ಭಗವಂತಪ್ಪ, ಡಾಕ್ಟರ್ ವೆಂಕಟಣ್ಣಗೌಡ ಮತ್ತು ತಾಲೂಕಿನ ಎಲ್ಲ ಪಶು ವೈದ್ಯಾಧಿಕಾರಿಗಳು, ಪಶು ವೈದ್ಯಕೀಯ ಪರಿವೀಕ್ಷಕರು, ಸಿಬ್ಬಂದಿ ವರ್ಗದವರು, ಶ್ವಾನ ಪ್ರಿಯರು ಉಪಸ್ಥಿತರಿದ್ದರು.
ಒಳಗಡೆ ಒಳಗಡೆ ಟಿಕೆಟ್ ನಿಮಗೆ ಉಪಯೋಗ ಆಗಿದೆ. ತುಂಬಾ ಕೆಲಸ And English color tail is five tail white
Rajendra Prasad, J K news Kannada, Chincholi.
Shih Tzu terrier breed ಎಂಬ ಮುಂಭಾಗದಲ್ಲಿ ಬರಬೇಕು. ಚಾಂಪಿಯನ್ ಆಫ್
ಆ ರೀತಿ ಮೇಲೆ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಇದರಲ್ಲಿ ಈಗ ಬೆಸ್ಟ್ ಆಫ್ ಬೆಸ್ಟ್ ಅಂತ ನಮಗೆ ಈ ಮೂರರಲ್ಲಿ ನೋಡಿದ್ರೆ Mudhol Hound is first champion of the champion.
ಇವತ್ತಿನ ಶ್ವಾನ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ಆಗಿ ಮುಧೋಳ್ ಹೌಂಡ್ ಎಕ್ಸಿಬಿಟ್ ನಂಬರ್ ಒಂಬತ್ತು ಈ ಅವಾರ್ಡ್ ಪಡೆದಿದೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.